ಮತ್ತೇನು ಆನಂದ ವಿಶೇಷ ಎಲ್ಲ ಹೇಳು.
ವಿಶೇಷ ಈ ಪುಣ್ಯಭೂಮಿ ಬಂದಿರೋದೇ ನನ್ನ ಭಾಗ್ಯ ಗುರುದೇವ್.
ಹ್ಮ್.
ಈ ಆತ್ಮ ಎಷ್ಟು ಜನ್ಮದ ಪುಣ್ಯನೋ ಗೊತ್ತಿಲ್ಲ.
ಹಾ.
ಎಲ್ಲ ನಿತ್ಯಾನಂದ ಮಹಾರಾಜರು ಭಗವಾನರು ನಾನು ನನ್ನದೇ ನನ್ನಿಂದಲೇ ನಡೀತಿದೆ ಅನ್ನೋದೆಲ್ಲ ನಿನ್ ಭ್ರಮೆ.
ಹ್ಮ್. ಹಾ. ಹ್ಮ್. ಹ್ಮ್.
ನೀನ್ ಬರೋಕ್ಕಿಂತ ಮುಂಚೆನೂ ಪ್ರಪಂಚ ಇತ್ತು, ನೀನ್ ಬಂದಾದ್ಮೇಲೆ ನೀನ್ ಹೋದಾದ್ಮೇಲೂ ಇರುತ್ತೆ ಪ್ರಪಂಚ, ಅದೇ ಸತ್ಯ ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಅದು ಪ್ರತಿ ಕ್ಷಣನೂ ಸತ್ಯ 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 ಗುರುದೇವ್.
ಅಷ್ಟು ತಿಳಿದ ನಂತರ ಮತ್ತೆ ಎಂತ ಹೇಳಲಿಕ್ಕಿದೆ? ಹ್ಮ್.
ಹಾ ಗುರುದೇವ್.
ಅಷ್ಟು ತಿಳಿದ ನಂತರ ಮತ್ತೆ ಏನು ಹೇಳಲಿಕ್ಕಿದೆ ಅಂತ ಕೇಳುದು ನಾನು. ಏನಾರು ಹೇಳಲಿಕ್ಕಿದೆಯಾ?
ಏನಿಲ್ಲ ಗುರುದೇವ್, ಎಲ್ಲ
ಹ್ಮ್. ಅದನ್ನು ತಿಳಿದ್ರೆ ಸಾಕು ಅಂತ ಹೇಳುದು, ಅರ್ಥ ಆಯ್ತಾ?
ಹೌದು ಗುರುದೇವ.
ಬೇರೆ ಅಂತ ಹೇಳೋದಿಲ್ಲ.
ಹೌದು ಗುರುದೇವ.
ಆ ಸತ್ಯವನ್ನು ತಿಳಿದ್ರೆ ಎಲ್ಲವೂ ತಿಳಿದ ಹಾಗೆ, ಈ ಪ್ರಪಂಚದ ಎಲ್ಲ ವಿಷಯವನ್ನು ತಿಳಿದ ಹಾಗೆ ಆ ಸತ್ಯವನ್ನು ತಿಳಿದ್ರೆ, ಅರ್ಥ ಆಯ್ತಾ?
ಹಾ ಗುರುದೇವ್. ಹೌದು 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 ಗುರುದೇವ್.
ಆ ಸತ್ಯವನ್ನು ತಿಳಿಯದಿದ್ದರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ದೇಹದಲ್ಲಿ ಜೀವ ಇರುವವರೆಗೆ ತಾನೆ ಎಲ್ಲವೂ ನಾನು ನಾನು ಅಂತೇಳಿ.
ಹಾ ಹೌದು ಗುರುದೇವ್.
ಆ ಜೀವ ಹೋದ ನಂತರ ನಾನು ಎಂತ ಮಾಡ್ತದೆ? ಆ ನಾನು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ ಅಲ್ಲ?
ಹೌದು ಗುರುದೇವ್.
ಆ ಸತ್ಯ ಅಲ್ವಾ?
ಹೌದು ಗುರುದೇವ. ಸತ್ಯ ಗುರುದೇವ.
ಹಾಂ, ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸಾಕು ಅಂತ ಹೇಳೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು. ಹಾಂ,
ಹಾ ಗುರುದೇವ್.
ಅರ್ಥ ಆಗ್ತದಾ?
ಅರ್ಥ ಆಗುತ್ತೆ ಗುರುದೇವ್.
ಹಾಗೆ ಎಲ್ಲವೂ ಒಳ್ಳೆಯದೇ, ಎಲ್ಲರಿಗೂ ಒಳ್ಳೆಯದೇ, ಈ ಪ್ರಪಂಚಕ್ಕೆ ಒಳ್ಳೆಯದು.
ಹೌದು ಗುರುದೇವ್. ಹೌದು ಗುರುದೇವ್.
ಸತ್ಯವನ್ನು ತಿಳಿದರೆ, ಸತ್ಯವನ್ನು ತಿಳಿದರೆ ಎಲ್ಲವೂ ಒಳ್ಳೆಯದೇ, ಈ ಪ್ರಪಂಚ ಒಳ್ಳೆಯದೇ, ಎಲ್ಲರಿಗೂ ಒಳ್ಳೆಯದೇ.
ಹೌದು ಗುರುದೇವ.
ಸತ್ಯವನ್ನು ತಿಳಿಲಿಕ್ಕೆ ಆಗದ ಕಾರಣದ ಇಷ್ಟೆಲ್ಲ ಸಮಸ್ಯೆಗಳು ಬರೋದು.
ನಿಜ ಗುರುದೇವ್.
ಆ ಅಲ್ವಾ?
ನಿಜ ಗುರುದೇವ್.
ಸತ್ಯವನ್ನು ತಿಳಿಲಿಕ್ಕೆ ಆಗದ ಕಾರಣ ತಾನೆ ಇಷ್ಟೆಲ್ಲ ಸಮಸ್ಯೆಗಳು ಪ್ರಪಂಚದಲ್ಲಿ.
ಹೌದು ಗುರುದೇವ್. ಹೌದು ಗುರುದೇವ್. ಹೌದು ಗುರುದೇವ್.
ಆ
ಹೌದು ಗುರುದೇವ್.
ಹಾಗೆ ಅವರವರಿಗೆ ಅಂತೇಳಿ ಒಂದೊಂದು ಪ್ರತಿಭೆ ಕೊಟ್ಟಿದ್ದಾನೆ, ಅವರವರಿಗೆ ಅಂತೇಳಿ ಶಕ್ತಿ ಕೊಟ್ಟಿದ್ದಾನೆ, ಅವನವನ ಕರ್ಮಕ್ಕೆ ತಕ್ಕವಾದ ಒಂದು ಸ್ಥಿತಿಯನ್ನು ಕೊಟ್ಟಿದ್ದಾನೆ.
ಹೌದು ಗುರುದೇವ್.
ಅವರವರ ಕರ್ಮಕ್ಕೆ ತಕ್ಕವಾದ ಸ್ಥಿತಿಯನ್ನು ಕೊಟ್ಟಾಗ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ತಕೊಂಡು ಹೋಗ್ಲಿಕ್ಕೆ ಕಲಿಬೇಕು.
ಹೌದು ಗುರುದೇವ್.
ಇಲ್ಲಿ ನಮ್ಮದು ಅಂತೇಳಿ ಏನಿಲ್ಲ, ಎಲ್ಲ ಹೋದರೆ ಎಲ್ಲ ಹೋದ ಹಾಗೆ. ಅರ್ಥ ಆಯ್ತಲ್ವ?
ಸತ್ಯ ಗುರುದೇವ್. ಹೌದು ಗುರುದೇವ್.
ಎಲ್ಲವೂ ಹೋದದು ಅಂದ್ರೆ ಏನರ್ಥ? ಎಲ್ಲವೂ ಇರೋದು ಶ್ವಾಸದಲ್ಲಿ ಅಂತೇಳಿ ಅರ್ಥ.
ಹಾ ಗುರುದೇವ್.
ಆ ಶ್ವಾಸ ಹೋದ್ರೆ ಎಂತ ಉಂಟು ಅಂತ ಕೇಳುದು ನಾನು.
ಏನು ಇಲ್ಲ ಗುರು.
ಆ ಶ್ವಾಸ ಹೋದರೆ ಏನೂ ಇಲ್ಲ. ಹಾಗೆ ಶ್ವಾಸ ಇರುವಾಗ ಏನಾದರೂ ಒಳ್ಳೆಯದು ಮಾಡಿದರೆ ಬಂತು.
ಹೌದು ಗುರುದೇವ್.
ಶ್ವಾಸ ಇರುವಾಗ 10 ಜನರನ್ನು ಪ್ರೀತಿಸಿ ಅವರ ಹೃದಯದಲ್ಲಿ ಒಂದು ಸ್ಥಳ ಮಾಡಿಟ್ಟುಕೊಂಡ್ರೆ ಸಾಕು.
ಹೌದು. ಹೌದು ಗುರುದೇವ್.
ಕೊನೆಯ ಪಕ್ಷ ಯಾರಿಗಾದರೂ ಒಬ್ಬರಿಗಾದರೂ ಹೃದಯವಾಸಿ ಆಗಬೇಕು ನಾವು, ಯಾರಿಗಾದ್ರೂ ಒಬ್ಬರಿಗಾದರೂ.
ಹೌದು ಗುರುದೇವ್.
ಅರ್ಥ ಆಗ್ತದಾ?
ಹೌದು ಗುರು. ಹಾ ಗುರುದೇವ್.
ಹಾಂ, ಎಲ್ಲರಿಗೂ ಆಗುದಿಲ್ಲ ಅದು. ಹಾಂ, ಒಬ್ಬರಿಗಾದರೂ ಹೃದಯವಾಸಿ ಆಗಿಬಿಡಬೇಕು ಅಲ್ವಾ?
ಹೌದು ಗುರುದೇವ್. ಹಾಗೆ. ಹೌದು ಹೌದು ಗುರುದೇವ್.
ಈ ಸತ್ಯ ಅಲ್ವಾ ಇದು?
ಸತ್ಯ ಗುರುದೇವ್.
ಹಾಂ, ಇದನ್ನು ನಾವು ಸ್ವಲ್ಪ ತಿಳಿಬೇಕು ಅಂತ ಹೇಳುದು.
ಇದನ್ನು ನಾವು ತಿಳಿಯುವಾಗ ನಮಗೆಲ್ಲ ಸತ್ಯದ ಅರಿವಾಗ್ತದೆ.
ಹಾ ಗುರುದೇವ.
ಇದು ತಿಳಿಬೇಕು ಅಂತಾದರೆ ಸ್ವಲ್ಪ ಅನುಭವ ಪಡಬೇಕು.
ಹಾ ಗುರುದೇವ. ಹಾ ಗುರುದೇವ.
ಅನುಭವ ಪಟ್ಟರೆ ಮಾತ್ರ ಸಾಧ್ಯ ಅಲ್ವಾ?
ಹಾ ಗುರುದೇವ. ಹೌದು ಗುರುದೇವ.
ಅನುಭವ ಇಂಥ ದೊಡ್ಡ ಗುರು ಇಲ್ಲ ಅಲ್ಲ. ಆಗ ಗುರುವಿನ ಸೇವೆ ಮಾಡಿ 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 ಮಾಡಿದಾನೆ ಅನುಭವ ಪಡೋದು.
ಹೌದು ಗುರುದೇವ. ಹಾ ನಿಜ ಗುರುದೇವ.
ಹಾ, ಸುಮ್ಮನೆ ಇಲ್ಲದೆ ಅನುಭವ ಸಿಗ್ತದಾ ಯಾರಿಗಾದ್ರು?
ನಿಜ. ಇಲ್ಲ ಗುರುದೇವ. ಇಲ್ಲ ಗುರುದೇವ.
ಹ್ಮ್,
ಇಲ್ಲ ಗುರುದೇವ.
ಯಾರಿಗಾದ್ರು ಸುಮ್ಮನೆ ಇಲ್ಲದೆ ಅನುಭವ ಸಿಗ್ತದಾ?
ಇಲ್ಲ ಗುರುದೇವ.
ಹಾ, ಪಡಬೇಕು. ಒಳ್ಳೆ ಕಷ್ಟ ಅಂದ್ರೆ ಏನಂತೇಳಿ ಗೊತ್ತಾಗಬೇಕು.
ಹೌದು ಗುರುದೇವ. ಹೌದು ಗುರುದೇವ.
ಕಷ್ಟ ಅಂತೇಳಿ ಏನಂತೇಳಿ ಗೊತ್ತಾಗುವ ಎಲ್ಲದಕ್ಕೂ ಉತ್ತರ ಸಿಗ್ತದೆ.
ಹೌದು ಗುರುದೇವ.
ಯಾವುದೇ ಗುರು ಆದರೂ ಕಷ್ಟದ ಪರಿಚಯ ಮಾಡಿಕೊಡದೆ ಸತ್ಯವನ್ನು ಬೋಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹಾ ಗುರುದೇವ. ಹೌದು ಗುರುದೇವ.
ಯಾವುದೇ ಒಂದು ಜ್ಞಾನವನ್ನು ಕೊಡಲಿಕ್ಕೂ ಸಾಧ್ಯ ಇಲ್ಲ.
ಹೌದು ಗುರುದೇವ.
ಕಾರಣ ಏನು ಅಂತ ಹೇಳಿದರೆ, ಪ್ರತಿಯೊಬ್ಬನಿಗೆ ಯಾವುದೇ ಎಷ್ಟೇ ಎತ್ತರದಲ್ಲಿರಲಿ ಅವ, ಯಾವುದೇ ಸ್ಥಿತಿಯಲ್ಲಿರಲಿ, ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಈ ಮನುಷ್ಯ ಎಂಬುವನು ಯಾವ ಕ್ಷಣದಲ್ಲಿ ಚೇಂಜ್ ಆಗ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು.
ಹಾ ಗುರುದೇವ. ಹಾ ಗುರುದೇವ. ಹಾ ಗುರು. ಹಾ ಗುರುದೇವ. ಹಾ ಹೌದು ಗುರುದೇವ.
ಯಾವ ಕ್ಷಣದಲ್ಲಿ ಈ ಮನುಷ್ಯನಾದವನು ಚೇಂಜ್ ಆಗ್ತಾನೆ, ಇವನೊಳಗಿರುವ ಗುಣಗಳು ಯಾವ ರೀತಿಯಾಗಿ ಪರಿವರ್ತನೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಗುರು.
ಆದ ಕಾರಣ ಕಷ್ಟಪಟ್ಟು ನೀನೇ ತಿಳ್ಕೊಳ್ಳ, ಆಗದ ನಿನಗೆ ಗೊತ್ತಾಗುದು ಅದರ ಬೆಲೆ ಏನು ಅಂತೇಳಿ.
ಹಾ ಗುರು. ಹೌದು ಗುರುದೇವ. ಹೌದು ಗುರುದೇವ.
ಹಾಗೆ ಎಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ. Thiruchitrambalam Guruve Sharanam.
Thiruchitrambalam Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.